ನಮಸ್ಕಾರ ವೀಕ್ಷಕರೇ, ನಟ ದರ್ಶನ್ ಅವರ ಜಾಮೀನು ರದ್ದಾಗಿದೆ. ನಟ ದರ್ಶನ್ ಅವರು ನಿನ್ನೆಯಿಂದ ಮತ್ತೆ ಜೈಲು ಪಾಲಾಗಿದ್ದಾರೆ. ಅವರ ಜೊತೆಗೆ ನಟ ದರ್ಶನ್ ಅವರ ಗೆಳತಿ ಎ ಒನ್ ಆರೋಪಿ ಪವಿತ್ರ ಗೌಡ ಕೂಡ ಜೈಲು ಪಾಲಾಗಿದ್ದಾರೆ. ನಟ ದರ್ಶನ್ ಅವರ ಜಾಮೀನು ರದ್ದತಿ ಆದೇಶ ಮತ್ತು ನಟ ದರ್ಶನ್ ಅವರಿಗೆ ಜಾಮೀನು ಕೊಟ್ಟಂತಹ ಕರ್ನಾಟಕ ಹೈಕೋರ್ಟ್ನ ಆದೇಶವನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಗ್ತಾ ಇರುವಂತಹ ಚರ್ಚೆ, ಮಾಧ್ಯಮಗಳಲ್ಲಿ ಆಗ್ತಾ ಇರುವಂತಹ ಮೇನ್ ಸ್ಟ್ರೀಮ್ ಮಾಧ್ಯಮಗಳು, ವಿಶೇಷವಾಗಿ ಟಿವಿ ಚಾನೆಲ್ಗಳಲ್ಲಿ ಆಗ್ತಾ ಇರುವಂತಹ ಚರ್ಚೆ ಏನು ಅಂತ ಹೇಳಿದ್ರೆ, ನಟ ದರ್ಶನ್ ಅವರು ಯಾವಾಗ ಬಿಡುಗಡೆ ಆಗಬಹುದು, ನಟ ದರ್ಶನ್ ಅವರು ಮತ್ತೆ ಜೈಲಿನಿಂದ ಯಾವಾಗ ವಾಪಸ್ ಬರ್ತಾರೆ ಅಂತ ಹೇಳಿ. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಆರ್ ಮಹದೇವನ್ ಮತ್ತು ನ್ಯಾಯಮೂರ್ತಿ ಜೆ ಬಿ ಪರ್ದಿವಾಲಾ ಅವರ ಪೀಠ ಅರವತ್ತ ಆರು ಪುಟಗಳ ತೀರ್ಪನ್ನು ಕೊಟ್ಟಿದೆ. ನಿನ್ನೆ ನಟ ದರ್ಶನ್, ಪವಿತ್ರ ಗೌಡ ಮತ್ತು ಉಳಿದ ಆರೋಪಿಗಳಿಗೆ ನೀಡಲಾಗಿದ್ದಂತಹ ಜಾಮೀನನ್ನ ರದ್ದುಪಡಿಸಿಕೊಟ್ಟಂತಹ ತೀರ್ಪಿನಲ್ಲಿ ಅರವತ್ತ ಆರು ಪುಟಗಳ ತೀರ್ಪು. ಆ ಅರವತ್ತ ಆರು ಪುಟಗಳ ತೀರ್ಪಿನಲ್ಲಿ ನ್ಯಾಯಮೂರ್ತಿ ಮಹದೇವನ್ ತೀರ್ಪನ್ನು ಬರೆದಿರುವಂಥದ್ದು ನ್ಯಾಯಮೂರ್ತಿ ಮಹದೇವನ್ ಅವರು. ಅವರು ಉಲ್ಲೇಖ ಮಾಡಿರುವಂತಹ ಸುಪ್ರೀಂ ಕೋರ್ಟ್ನ ಈ ಹಿಂದಿನ ಕೆಲವು ತೀರ್ಪುಗಳನ್ನು ನಾವು ಗಮನಿಸ್ತಾ ಹೋದರೆ, ಬಹುಶಃ ನಟ ದರ್ಶನ್ ಅಥವಾ ಪವಿತ್ರ ಗೌಡ ಅಥವಾ ಉಳಿದ ಆರೋಪಿಗಳು ಯಾರಿದ್ದಾರೆ ಅವರು ಯಾರೂ ಕೂಡ ಮುಂದಿನ ಮೂರು ತಿಂಗಳು ಅಥವಾ ಆರು ತಿಂಗಳು ಅಥವಾ ಒಂದು ವರ್ಷ, ಎರಡು ವರ್ಷ ಅಥವಾ ಮೂರು ವರ್ಷದ ಜೈಲಿನಿಂದ ಹೊರಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸ್ತಾ ಇದೆ. ಮೂರು ವರ್ಷ ಆದರೂ ಕೂಡ ಜೈಲಿನಿಂದ ಹೊರಬರಲಿಕ್ಕೇನೆ ಅಸಾಧ್ಯ ನಟ ದರ್ಶನ್. ಈ ತೀರ್ಪಿನ ಅಂಶಗಳನ್ನು ಗಮನಿಸ್ತಾ ಇದ್ರು. ಮತ್ತೆ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಿದ್ರೆ ನಟ ದರ್ಶನ್ ಅವರು ಬಿಡುಗಡೆ ಆಗ್ಬೋದು ಅಂತೇಳಿ ಕೆಲವು ಮೇನ್ ಸ್ಟ್ರೀಮ್ ಟಿವಿ ಮಾಧ್ಯಮಗಳಲ್ಲಿ ಕೆಲವು ವಿಶ್ಲೇಷಕರು ಅಭಿಪ್ರಾಯವನ್ನು ಪತ್ ಪಟ್ಟಿದ್ದಾರೆ. ಆದರೆ ನಿನ್ನೆಯ ತೀರ್ಪಿನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳನ್ನು ಗಮನಿಸಿದ್ರೆ ನಟ ದರ್ಶನ್ ಮೂರು ತಿಂಗಳಲ್ಲ, ಆರು ತಿಂಗಳಲ್ಲ, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ ಕಳೆದರೂ ಕೂಡ ಜೈಲಿನಿಂದ ಹೊರಬಾರದಂತಹ ಪರಿಸ್ಥಿತಿಗೆ ಒಳಗಾಗಬಹುದು. ಅಥವಾ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಮುಗಿದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಟ್ರಯಲ್ ಕೋರ್ಟ್ ಅಂದ್ರೆ ಬೆಂಗಳೂರಿನ ವಿಚಾರಣಾ ನ್ಯಾಯಾಲಯ ಏನಿದೆ, ಆ ನ್ಯಾಯಾಲಯದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಅಂತಿಮ ತೀರ್ಪು ಬರುವವರೆಗೆ ನಟ ದರ್ಶನ್ ಮತ್ತು ಅವರ ಸಂಗಡಿಗರು ಜೈಲಿನಲ್ಲಿ ಇರಬೇಕಾದಂತಹ ಪರಿಸ್ಥಿತಿ ಬರಬಹುದು. ನಿನ್ನೆ ಸುಪ್ರೀಂ ಕೋರ್ಟ್ ತನ್ನ ಅರವತ್ತಾರು ಪುಟಗಳ ತೀರ್ಪಿನಲ್ಲಿ ಕೆಲವು ಪ್ರಮುಖ ಪ್ರಕರಣಗಳನ್ನ ಉಲ್ಲೇಖ ಮಾಡಿದೆ. ಇದು ಪೋಸ್ಟ್ ಬೇಲ್ ಅಂದ್ರೆ ಕೊಲೆ ಪ್ರಕರಣದ ಆರೋಪಿಗೆ ಜಾಮೀನು ಕೊಟ್ಟಾದ ಬಳಿಕ ಯಾಕೆ ಆತನ ಜಾಮೀನನ್ನು ರದ್ದುಪಡಿಸಲಾಯಿತು ಎನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಈ ಹಿಂದೆ ಸುಪ್ರೀಂ ಕೋರ್ಟ್ನ ಇತರೆ ಪೀಠಗಳು ಕೊಟ್ಟಂತಹ ಕೆಲವೊಂದಿಷ್ಟು ತೀರ್ಪುಗಳನ್ನು ಉಲ್ಲೇಖ ಮಾಡಿದೆ. ಅದನ್ನು ನಾವು ಗಮನಿಸಲೇಬೇಕು.
ಮೊದಲನೆಯ ಪ್ರಕರಣ ಅಜ್ವರ್ ವರ್ಸಸ್ ವಾಸಿಂ. ಇದು ಉತ್ತರ ಪ್ರದೇಶದಲ್ಲಿ ನಡೆದಂತಹ ಡಬಲ್ ಮರ್ಡರ್ಗೆ ಸಂಬಂಧಪಟ್ಟಂತಹ ಪ್ರಕರಣ. ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ I P C section ನೂರ ನಲವತ್ತ ಏಳು, ನೂರ ನಲವತ್ತ ಎಂಟು, ನೂರ ನಲವತ್ತೊಂಬತ್ತು, ಮುನ್ನೂರ ಎರಡು, ಮುನ್ನೂರ ಏಳು, ಮುನ್ನೂರ ಐವತ್ತೆರಡು ಸೆಕ್ಷನ್ಗಳ ಅಡಿಯಲ್ಲಿ ಎಫ್ I R ದಾಖಲಾಗಿತ್ತು. ಈ ಕೊಲೆ ಪ್ರಕರಣದ ಆರೋಪಿಗಳಿಗೆ ಅಲಹಾಬಾದ್ ಹೈಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿತು. ಅಲಹಾಬಾದ್ ಹೈಕೋರ್ಟ್ ಕೊಟ್ಟಿದ್ದಂತಹ ಜಾಮೀನನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸ್ತು, ರದ್ದುಗೊಳಿಸ್ತು. ಹೇಗೆ ನಟ ದರ್ಶನ್ ಅವರ ಜಾಮೀನನ್ನ ರದ್ದುಗೊಳಿಸ್ತು ಅದೇ ತರ ಈ ಪ್ರಕರಣದಲ್ಲಿ ಏನು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಹೈಕೋರ್ಟ್ನಿಂದ ಜಾಮೀನು ಸಿಗುವುದಕ್ಕಿಂತ ಮುಂಚೆಯೇ ಕೊಲೆ ಪ್ರಕರಣದ ಈ ಡಬಲ್ ಮರ್ಡರ್ನ ಆರೋಪಿಗಳಲ್ಲಿ ಒಬ್ಬ ಆಸಿಮ್ ಅಂತ, ಆತ ಎರಡು ವರ್ಷ ನಾಲ್ಕು ತಿಂಗಳು ಜೈಲಿನಲ್ಲಿದ್ದ. ನಜೀಮ್ ಎನ್ನುವಂಥವನು ಎರಡು ವರ್ಷ ಎಂಟು ತಿಂಗಳು ಜೈಲಿನಲ್ಲಿದ್ದ. ಅಸ್ಲಾಂ ಎನ್ನುವಂಥವನು ಎರಡು ವರ್ಷ ಒಂಬತ್ತು ತಿಂಗಳು ಜೈಲಿನಲ್ಲಿದ್ದ. ಅಬುಬಕರ್ ಎನ್ನುವಂಥವನು ಎರಡು ವರ್ಷ ಹತ್ತು ತಿಂಗಳು ಜೈಲಿನಲ್ಲಿದ್ದ. ಅಲಹಾಬಾದ್ ಹೈಕೋರ್ಟ್ ಕೊಟ್ಟಂತಹ ಈ ಜಾಮ್ ಈ ಇಷ್ಟು ಇಷ್ಟು ಮಂದಿ ನಿಯರ್ಲಿ ಮೂರು ವರ್ಷ ಅಂತಾನೆ ಅನ್ಕೊಳ್ಳೋಣ, ಎರಡು ವರ್ಷ ಎಂಟು ತಿಂಗಳು, ಎರಡು ವರ್ಷ ಒಂಬತ್ತು, ಎರಡು ವರ್ಷ ಹತ್ತು ತಿಂಗಳು ಅಂತ ಹೇಳಿದ್ರೆ ಎರಡು ವರ್ಷ ನಾಲ್ಕು ತಿಂಗಳು ಅಂತ ಒಂದು ಮೂರು ವರ್ಷದವರೆಗೆ ಜೈಲಿನಲ್ಲಿದ್ದರು ಅನ್ನೋ ಕಾರಣಕ್ಕೋಸ್ಕರ, ಅಂದರೆ ಲಾಂಗ್ ಡ್ಯೂರೇಷನ್ ಕಸ್ಟಡಿಯಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದರು, ದೀರ್ಘಾವಧಿಗೆ ಜೈಲಿನಲ್ಲಿದ್ದರು ಎನ್ನುವಂಥ ಕಾರಣಕ್ಕೋಸ್ಕರ ಅಲಹಾಬಾದ್ ಹೈಕೋರ್ಟ್ ಇವರಿಗೆ ಜಾಮೀನನ್ನು ಕೊಡುತ್ತೆ. ಆದರೆ ಸುಪ್ರೀಂ ಕೋರ್ಟ್ ಈ ಇಷ್ಟು ಜನ ಆರೋಪಿಗಳಿಗೆ ಅಲಹಾಬಾದ್ ಕೊಟ್ಟಿದ್ದಂತಹ ಜಾಮೀನನ್ನು ರದ್ದುಗೊಳಿಸುತ್ತೆ. ಆ ರದ್ದುಗೊಳಿಸಿ ತನ್ನ ತೀರ್ಪಿನಲ್ಲಿ ಹೇಳುತ್ತೆ ಏನಂತ ಹೇಳಿದ್ರೆ, ಗ್ರಾವಿಟಿ ಆಫ್ ಅಫೆನ್ಸ್ ಅಂದರೆ ಕೃತ್ಯದ ಗಾಂಭೀರ್ಯತೆ, ಅದರ ಅಗಾಧತೆ, ಅದು ಎಂತಹ ಹೀನ ಕೃತ್ಯ ಡಬಲ್ ಮರ್ಡರ್, ಅಂತಹ ಹೀನ ಕೃತ್ಯದಲ್ಲಿ ಅತ್ಯಂತ ಗಂಭೀರ ಅಪರಾಧ ಪ್ರಕರಣವೊಂದರಲ್ಲಿ ಆರೋಪಿಗಳಾಗಿರುವಂಥವರು ಮೂರು ವರ್ಷಕ್ಕಿಂತ ಕಡಿಮೆ ವರ್ಷ ಜೈಲಿನಲ್ಲಿದ್ದರು ಟ್ರಯಲ್ಗಿಂತ ಮುಂಚೆ, ಟ್ರಯಲ್ ಕನ್ಕ್ಲೂಡ್ ಆಗುವುದಕ್ಕಿಂತ ಮುಂಚೆ ಮೂರು ವರ್ಷಕ್ಕಿಂತ ಕಡಿಮೆ ವರ್ಷ ಜೈಲಿನಲ್ಲಿದ್ದರು, ಕನಿಷ್ಠ ಪಕ್ಷ ಮೂರು ವರ್ಷ ಆದರೂ ಇವರು ಜೈಲಿನಲ್ಲಿರಬೇಕು ಅಂಥೇಳಿ ಅಭಿಪ್ರಾಯವನ್ನು ಪಟ್ಟು ಎರಡು ವರ್ಷಕ್ಕಿಂತ ಮೇಲ್ಪಟ್ಟು ಜೈಲಿನಲ್ಲಿದ್ದಂತಹ ಆರೋಪಿಗಳ ಜಾಮೀನು ಅರ್ಜಿಯನ್ನು ವಜಾಗೊಳಿಸುತ್ತೆ ಸುಪ್ರೀಂ ಕೋರ್ಟ್. ಸೊ ಮತ್ತೆ ಇವರು ಜೈಲಿಗೆ ಹೋಗ್ತಾರೆ. ಈ ತೀರ್ಪನ್ನ ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್. ನಿನ್ನೆ ದರ್ಶನ್ ಅವರ ಪ್ರಕರಣದಲ್ಲೂ ಕೂಡ ಈ ತೀರ್ಪಿನ ಅಂಶಗಳನ್ನು ಉಲ್ಲೇಖ ಮಾಡಲಾಗಿದೆ. ಇದು ಒಂದು. ಎರಡನೆಯದ್ದು, ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಪ್ರಕರಣದಲ್ಲಿ, ಎರಡು ಸಾವಿರದ ಹನ್ನೆರಡರ ಒಂದು ಪ್ರಕರಣದಲ್ಲಿ ಆರೋಪಿ, ಅದು ಕೂಡ ಗಂಭೀರ ಪ್ರಕರಣ, ಗ್ರಾವಿಟಿ ಆಫ್ ಅಫೆನ್ಸ್ ಅಂದ್ರೆ ಅಪರಾಧದ ಕೃತ್ಯದ ತೀವ್ರತೆ ಇದೆಯಲ್ಲ, ದೊಡ್ಡ ಪ್ರಮಾಣದಲ್ಲಿತ್ತು. ಅದರಲ್ಲಿ ಆರೋಪಿ ಏಳು ತಿಂಗಳು ಜೈಲಿನಲ್ಲಿದ್ದ. ಆಗ್ಲೂ ಕೂಡ ಸುಪ್ರೀಂ ಕೋರ್ಟ್ ಆ ಏಳು ತಿಂಗಳ ಬಳಿಕ ಏನು ಜಾಮೀನು ಪಡೆದು ಆತ ಹೊರಬಂದ, ಆತನ ಜ ಜಾಮೀನನ್ನು ರದ್ದುಗೊಳಿಸಿದ ಕಾರಣ ಏನು ಅಂತ ಹೇಳಿದ್ರೆ, ಈತ ಎಸಗಿರುವಂತಹ ಅಪರಾಧದ ತೀವ್ರತೆ ಮತ್ತು ಅಗಾಧತೆ, ಹೀನ ಕೃತ್ಯ ಆಗಿರೋದ್ರಿಂದಾಗಿ ಇವನು ಕೇವಲ ಏಳು ತಿಂಗಳು ಮಾತ್ರ ಜೈಲಿನಲ್ಲಿದ್ದಾನೆ. ಯಾವಾಗ ಇದು ಟ್ರಯಲ್ ಟ್ರಯಲ್ ಅಂತ ಹೇಳಿದ್ರೆ ಚಾರ್ಜ್ ಶೀಟ್ ಎಲ್ಲ ಸಬ್ಮಿಟ್ ಆದ ಬಳಿಕ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವಂಥ ಹೊತ್ತು, ಆ ಸಂದರ್ಭದಲ್ಲೂ ಕೂಡ ಈತನ ಜಾಮೀನನ್ನು ರದ್ದುಗೊಳಿಸಿ ಈತನನ್ನು ಮತ್ತೆ ಜೈಲಿಗೆ ಕಳುಹಿಸುತ್ತೆ. ನಿಮಗೆ ಗೊತ್ತಿರಬಹುದು ಎಲ್ರಿಗೂ ಕೂಡ, ಅಮರಮಣಿ ತ್ರಿಪಾಠಿ ಉತ್ತರ ಪ್ರದೇಶದಲ್ಲಿ ನಡೆದಂತಹ ಭೀಕರ ಕೊಲೆಯಲ್ಲಿ ಅದು ಕೂಡ ಒಂದು. ಅದರಲ್ಲಿ ಆ ಅಪರಾಧಿ, ಆ ಕೃತ್ಯವನ್ನ ಎಸಗಿದಂಥ ಆರೋಪವನ್ನು ಹೊತ್ತಂತಹ ಆರೋಪಿ ಏನಿದ್ದಾನೆ, ಆತ ಬರೋಬ್ಬರಿ ಮೂರು ವರ್ಷ ಕಂಟಿನ್ಯೂಸ್ ಆಗಿ ಜೈಲಿನಲ್ಲೇ ಇದ್ದ. ಕಂಟಿನ್ಯೂಸ್ ಆಗಿ ಜೈಲಿನಲ್ಲೇ ಇದ್ದ ಮೂರು ವರ್ಷ, ಮಧ್ಯದಲ್ಲಿ ಎಲ್ಲೂ ಕೂಡ ಬಿಡುಗಡೆ ಆಗಿರಲಿಲ್ಲ. ಮೂರು ವರ್ಷದ ಬಳಿಕ ಆತನನ್ನು ಆತನಿಗೆ ಜಾಮೀನು ಕೊಡಲಾಯಿತು. ಮೂರು ವರ್ಷದ ಬಳಿಕ ಕೊಟ್ಟಂತಹ ಜಾಮೀನನ್ನು ಕೂಡ ಸುಪ್ರೀಂ ಕೋರ್ಟ್ ರದ್ದುಪಡಿಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಇದು ತುಂಬ ಗಂಭೀರವಾದಂತಹ ಪ್ರಕರಣ, ಗಂಭೀರವಾದಂತಹ ಪ್ರಕರಣ. ಮೂರು ವರ್ಷ ಜೈಲಿನಲ್ಲಿದ್ದ ಎನ್ನುವಂಥ ಏಕೈಕ ಕಾರಣಕ್ಕೋಸ್ಕರ, ಕಸ್ಟಡಿ ಅಂದರೆ ದೀರ್ಘಾವಧಿಗೆ ಕಸ್ಟಡಿಯಲ್ಲಿದ್ದಂಥ ಏಕೈಕ ಕಾರಣಕ್ಕೋಸ್ಕರ ಈ ಕೊಲೆ ಪ್ರಕರಣದ ಆರೋಪಿಗೆ ನಾವು ಜಾಮೀನನ್ನು ಕೊಡಕ್ಕಾಗಲ್ಲ ಎನ್ನುವಂತಹ ತೀರ್ಪನ್ನು ಕೊಡುತ್ತೆ ಎರಡು ಸಾವಿರದ ಐದರಲ್ಲಿ. ಈ ನಾಲ್ಕು ಕೇಸುಗಳನ್ನು ನಿನ್ನೆ ಸುಪ್ರೀಂ ಕೋರ್ಟ್ ನಟ ದರ್ಶನ್ ಅವರ ಜಾಮೀನು ರದ್ದು ತೀರ್ಪೇನಿದೆ ಅದರಲ್ಲಿ ಉಲ್ಲೇಖವನ್ನು ಮಾಡಿದೆ ನಿನ್ನೆ ಕೊಟ್ಟಂತಹ ತೀರ್ಪಿನಲ್ಲಿ. ಸುಪ್ರೀಂ ಕೋರ್ಟ್ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಯಾವುದೇ ಕೃತ್ಯಗಳು ನಡೆದಂತಹ ಸಂದರ್ಭದಲ್ಲಿ ಆ ಕೃತ್ಯಗಳ ತೀವ್ರತೆ, ಗ್ರಾವಿಟಿ ಆಫ್ ಅಫೆನ್ಸ್ ಏನಿದೆ ಅದನ್ನು ಮೊದಲು ಪರಿಗಣಿಸಬೇಕು ನಾವು ಅಂತೇಳಿ. ಈಗ ನಟ ದರ್ಶನ್ ಅವರ ವಿರುದ್ಧ ದಾಖಲಾಗಿರುವಂತಹ ಎಫ್ I ಆರ್ನಲ್ಲಿ ಒಂದು ಸೆಕ್ಷನ್ ಇದೆ, three nought two, I P C section three nought two. ಆ three nought two section murder ಏನಿದೆ, ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆ ಕಲಂ ಏನಿದೆ, ಅದರ ಅಡಿಯಲ್ಲಿ ಒಂದು ವೇಳೆ ಕನ್ವಿಕ್ಷನ್ ಆದರೆ ಕನಿಷ್ಠ ವರ್ಷ ಜೈಲು ಶಿಕ್ಷೆ, ಕನಿಷ್ಠ ಶಿಕ್ಷೆ ಏನು ಅಂತ ಹೇಳಿದ್ರೆ ಒಂದು ಜೀವಾವಧಿ ಶಿಕ್ಷೆ ಕೊಡಬೇಕು, ಇಲ್ಲದಿದ್ರೆ ಮರಣದಂಡನೆ ಕೊಡಬೇಕು, ಗಲ್ಲು ಶಿಕ್ಷೆ ಕೊಡಬೇಕು. ಅಂದ್ರೆ ಆ ಕ್ರೈಮ್ನ, ಆ ಅಫೆನ್ಸ್ನ ಅದರ ಗ್ರಾವಿಟಿ, ಅದರ ಕೃತ್ಯದ ತೀವ್ರತೆ ಅಷ್ಟರ ಮಟ್ಟಿಗಿದೆ ಅಂತ ಹೇಳಿ. ಸೊ ಕೃತ್ಯದ ತೀವ್ರತೆ ಅಷ್ಟರ ಮಟ್ಟಿಗೆ ಇರುವಂತಹ ಹೊತ್ತಿನಲ್ಲಿ ಎಫ್ I R ದಾಖಲಾದ ಬಳಿಕ ಆರೋಪಿಯನ್ನ ಬಂಧಿಸಿ ಆತನನ್ನ ನಾವು ಒಂದು ವರ್ಷ ಜೈಲಿನಲ್ಲಿ ಇಟ್ಟಿದ್ವಿ, ಅಥವಾ ಎರಡು ವರ್ಷ ಜೈಲಿನಲ್ಲಿದ್ದಾನೆ ಆತ, ಅಥವಾ ಮೂರು ವರ್ಷ ಜೈಲಿನಲ್ಲಿದ್ದಾನೆ, ಆರು ತಿಂಗಳು ಜೈಲಿನಲ್ಲಿದ್ದಾನೆ, ದೀರ್ಘಾವಧಿ ಜೈಲಿನಲ್ಲಿದ್ದಾನೆ ಎನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ಆ ಆರೋಪಿಯನ್ನ ವಿಚಾರಣೆಯ ಸಂದರ್ಭದಲ್ಲಿ ಜಾಮೀನಿನ ಮೇಲೆ ಬಿಡುಗಡೆ ಮಾಡುವಂತಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ.
ಬೇರೆ ಬೇರೆ ಪ್ರಕರಣಗಳಲ್ಲಿ ನಿನ್ನೆ ಆ ಅಂಶಗಳನ್ನೆಲ್ಲ ಉಲ್ಲೇಖ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಒಂದು ಗ್ರಾವಿಟಿ ಆಫ್ ಅಫೆನ್ಸ್ ಅಂದ್ರೆ ಕೃತ್ಯದ ತೀವ್ರತೆ ಏನಿದೆ ಅಂತೇಳಿ, ಯಾವ ಸೆಕ್ಷನ್ಗಳನ್ನು ಹಾಕಲಾಗಿದೆ, ಅದಕ್ಕೆ ಬೇಕಾದ ಕೃತ್ಯ ಕೃತ್ಯದ ತೀವ್ರತೆ ಎಷ್ಟಿದೆ ಎನ್ನುವಂಥದ್ದು. ಎರಡನೆಯದ್ದು, ಆರೋಪಿಗಳು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವುದಕ್ಕೆ ಮೇಲ್ನೋಟಕ್ಕೆ ಕಾಣಿಸಿದಂತಹ ಸಾಕ್ಷ್ಯಗಳು, ಪ್ರೈಮಾ ಫೇಸಿ ಎವಿಡೆನ್ಸ್ಗಳು, ಸಾಕ್ಷ್ಯಗಳು, ಮೆಟೀರಿಯಲ್ಸ್ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಜಾಮೀನು ಕೊಡಬಾರ್ದು. ಈ ಒಂದು ಲಾಂಗ್ ಟರ್ಮ್ ಕಸ್ಟಡಿಯಲ್ಲಿದ್ದಾಗಲೂ ಕೂಡ ಅವರು ಜಾಮೀನಿನ ಮೇಲೆ ಬಿಡುಗಡೆಗೆ ಅರ್ಹರಲ್ಲ. ಜೊತೆಗೆ ಪ್ರಭಾವಿಗಳಾಗಿದ್ದಾರೆ ಇವರು, ಒಂದು ವೇಳೆ ಜಾಮೀನಿನ ಮೇಲೆ ಬಿಡುಗಡೆ ಆದರೆ ಇವರು ಒಂದು ವೇಳೆ ಜಾಮೀನಿನ ಮೇಲೆ ಬಿಡುಗಡೆ ಆದರೆ ಅಂತಹ ಸಂದರ್ಭದಲ್ಲಿ ಸಾಕ್ಷಿಗಳು ಅವರ ಮೇಲೆ ಪ್ರಭಾವವನ್ನು ಬೀರ್ಬೋದು ಅಥವಾ ಸಾಕ್ಷ್ಯಗಳನ್ನು ನಾಶ ಮಾಡ್ಬೋದು ಎನ್ನುವಂತಹ ಅನುಮಾನ ಅಥವಾ ಗುಮಾನ ಇದ್ದಂತಹ ಸಂದರ್ಭದಲ್ಲಿ, ಅಂಥದ್ದೊಂದು ಆತಂಕ ಇದ್ದಂತಹ ಸಂದರ್ಭದಲ್ಲಿ ಬಿಡುಗಡೆ ಮಾಡಬಾರ್ದು ಅಂತ ಹೇಳುತ್ತೆ. ಯಾವಾಗ? ಈ ಒಂದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಜೈಲಿನಲ್ಲಿದ್ದರೂ ಕೂಡ ಬಿಡುಗಡೆ ಮಾಡಕೂಡ್ದು ಅಂತ ಹೇಳುತ್ತೆ ಸುಪ್ರೀಂ ಕೋರ್ಟ್. ಹಾಗಾಗಿ ಜೈಲಿನಲ್ಲೇ ಇರಬೇಕು ಅಂತ. ನಟ ದರ್ಶನ್ ಅವರ ವಿರುದ್ಧ ನಿನ್ನೆ ಏನು ತೀರ್ಪು ಬಂದಿದೆ, ಅರವತ್ತಾರು ಪುಟಗಳ ಏನು ತೀರ್ಪೇನಿದೆ, ಆ ತೀರ್ಪಿನಲ್ಲಿ ನಟ ದರ್ಶನ್ ಅವರ ಬಗ್ಗೆ ಕಟು ಟಿಪ್ಪಣಿಗಳನ್ನು ಮಾಡಿದೆ ಸುಪ್ರೀಂ ಕೋರ್ಟ್. ಕಟು ಟಿಪ್ಪಣಿಗಳನ್ನು ಮಾಡಿದ್ದಾರೆ. ಫ್ರಾಡ್ ಮಾಡಿ ಬೇಲನ್ನು ತೆಗೆದುಕೊಂಡಿದ್ದಾರೆ. ಫ್ರಾಡ್ ಅಂತ ಹೇಳಿದ್ರೆ ನನಗೆ ಹುಷಾರಿಲ್ಲ, ನನಗೆ ಸರ್ಜರಿ ಆಗಬೇಕು ಅಂಥೇಳಿ ಫ್ರಾಡ್, ನ್ಯಾಯಾಲಯಕ್ಕೆ ಸುಳ್ಳು ಹೇಳಿ ಜಾಮೀನನ್ನು ಪಡ್ಕೊಂಡಿದ್ದಾರೆ. ಆ ಜಾಮೀನಿನ ಬಳಿಕ ಅವರು ಸರ್ಜರಿಯನ್ನು ಮಾಡಿಕೊಂಡಿಲ್ಲ. ಅದು ಫ್ರಾಡ್, ವಂಚನೆ, ಅಕ್ರಮ, ಅಕ್ರಮವಾಗಿ ತೆಗೆದುಕೊಂಡಿರುವಂಥ ಜಾಮೀನು, ಸುಳ್ಳು ಹೇಳಿ ತೆಗೆದುಕೊಂಡಿರುವಂಥ ಜಾಮೀನು. ಜಾಮೀನು ಸಿಕ್ಕಾದ ಬಳಿಕ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಈತ ಭಾಗವಹಿಸ್ತಾ ಇದ್ದಾನೆ, ಓಡಾಡ್ತಾ ಇದ್ದಾನೆ. ಸೊ ಇದು ಸಹಜವಾಗಿಯೇ ಪ್ರಕರಣದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಈ ಪ್ರಕರಣಗಳಲ್ಲಿ ಸಾಕ್ಷಿಗಳು ಅಂತ ಯಾರಿದ್ರು ಅವ್ರ ಜೊತೆಗೆ ಈತ ಒಡನಾಟವನ್ನು ಇಟ್ಕೊಂಡಿದ್ದಾನೆ. ಅದರ ಜೊತೆಗೆ ಪ್ರೈಮಾ ಫೇಸಿ ಮೇಲ್ನೋಟಕ್ಕೆ ಕಾಣಿಸಬಹುದಾದಂತಹ ಸಾಕ್ಷ್ಯಗಳು ನಟ ದರ್ಶನ್ ವಿರುದ್ಧ ಇರೋದ್ರಿಂದಾಗಿ, ಜೊತೆಗೆ ಆತ ನಟ ಸೆಲೆಬ್ರಿಟಿ ಆಗಿರೋದ್ರಿಂದಾಗಿ, ಆ ಕಲ್ಟ್ ಇರುತ್ತಲ್ಲ, ಕಲ್ಟ್ ಬೇಸ್, ಅದು ಸಹಜವಾಗಿ ಪ್ರಕರಣದ ವಿಚಾರಣೆಯ ಮೇಲೆ ಪರಿಣಾಮ. ವಿಚಾರಣೆ ಅಂತ ಹೇಳಿದ್ರೆ ನಾಳೆ ಯಾರು ವಿಟ್ನೆಸ್ಗಳಿದ್ದಾರೆ, ಸಾಕ್ಷಿ ಹೇಳ್ತಾ ಇದ್ದಾರೆ, ಅವರು ಹಾಸ್ಟೆಲ್ ಆಗ್ಬೋದು. ಅಂದ್ರೆ ತಾವು ಪೊಲೀಸ್ ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟಂತಹ ಹೇಳಿಕೆಗಳಿಗೆ ವಿರುದ್ಧವಾದಂತಹ ಸ್ಟೇಟ್ಮೆಂಟ್ ಅನ್ನು ಕೋರ್ಟ್ನಲ್ಲಿ ಬಂದು ಹೇಳಿದ್ರೆ ಕೇಸ್ ನಿಲ್ಲಲ್ಲ, ಹಾಸ್ಟೆಲ್ ಆಗುವಂತಹ ಸಾಧ್ಯತೆಗಳಿರ್ತವೆ. ಹೀಗಾಗಿ ಜಾಮೀನು ರದ್ದುಪಡಿಸಿದ್ದಾರೆ. ಬಟ್ ಯಾವಾಗ ಹೊರ ಬರ್ಬೋದು ನಟ ದರ್ಶನ್? ಸುಪ್ರೀಂ ಕೋರ್ಟ್ನ ಅರವತ್ತಾರು ಪುಟಗಳ ತೀರ್ಪಿನಲ್ಲಿ ಪುಟ ಸಂಖ್ಯೆ ನಲವತ್ತ ಎಂಟರಲ್ಲಿ ಉಲ್ಲೇಖ ಮಾಡಿರುವಂತಹ ಈ ನಾಲ್ಕು ಪ್ರಕರಣಗಳನ್ನು ನಾವೇನಾದರೂ ಗಮನಿಸಿದ್ರೆ ಒಂದಂತೂ ಸ್ಪಷ್ಟ ಆಗತ್ತೆ, ಮೂರು ತಿಂಗಳಲ್ಲಿ ನಟ ದರ್ಶನ್ ದರ್ಶನ್ ಇದ್ದಿದ್ದೇ ನೂರ ನಲವತ್ತು ದಿನ ಜೈಲಿನಲ್ಲಿ. ಹದಿನಾಲ್ಕನೆಯ ತಾರೀಕು ಜೂನ್ ಆರು ಸಾರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಂದರೆ ಕಳೆದ ವರ್ಷದ ಹದಿನಾಲ್ಕು ಜೂನ್ ಹದಿನಾಲ್ಕನೆಯ ತಾರೀಕು ನಟ ದರ್ಶನ್ ಅವರನ್ನು ಅರೆಸ್ಟ್ ಮಾಡ್ತಾರೆ. ಅದಾದ ಬಳಿಕ ಅಕ್ಟೋಬರ್ನಲ್ಲಿ ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠ ಅವರಿಗೆ ಮೆಡಿಕಲ್ ಗ್ರೌಂಡ್, ವೈದ್ಯಕೀಯ ಕಾರಣಕ್ಕೋಸ್ಕರ, ಅಂದರೆ ಸರ್ಜರಿ ಮಾಡಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕೋಸ್ಕರ ಅವರಿಗೆ ಆ ಮೆಡಿಕಲ್ ಬೇಲ್ ಕೊಡುತ್ತೆ, ಇಂಟರಿಮ್ ಬೇಲ್, ಮಧ್ಯಂತರ ಜಾಮೀನು ಕೊಡುತ್ತೆ. ಅದನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಡಿಸೆಂಬರ್ನಲ್ಲಿ ರೆಗ್ಯುಲರ್ ಬೇಲ್ ಅಂತೇಳಿ ಅದನ್ನು ಕನ್ವರ್ಟ್ ಮಾಡಿಬಿಡ್ತಾರೆ ಕರ್ನಾಟಕ ಹೈಕೋರ್ಟ್ನವರು. ಸೊ ನೂರ ನಲವತ್ತು ದಿನ ಮಾತ್ರ ಇದ್ದಿದ್ದು ನಟ ದರ್ಶನ್ ಜೈಲಿನಲ್ಲಿ. ಸುಪ್ರೀಂ ಕೋರ್ಟ್ ಉಲ್ಲೇಖ ಮಾಡಿರುವಂತಹ ಪ್ರಕರಣಗಳಲ್ಲಿ ಈ ಹಿಂದಿನ ಹಳೆಯ ಪ್ರಕರಣಗಳನ್ನೇ ಏನು ನಿನ್ನೆ ತನ್ನ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಉಲ್ಲೇಖ ಮಾಡಿದೆ, ಆ ಪ್ರಕರಣಗಳಲ್ಲಿ ಇರ್ತಕ್ಕಂಥ ಆರೋಪಿಗಳಲ್ಲಿ ಬಹುತೇಕ ಎಲ್ಲರೂ ಕೂಡ ನಿಯರ್ಲಿ ಮೂರು ವರ್ಷ ಜೈಲಿನಲ್ಲಿದ್ದಂಥವ್ರು. ಅಮರ್ಮಣಿ ತ್ರಿಪಾಠಿ ಕೇಸ್ನಲ್ಲಿ ಮೂರು ವರ್ಷಕ್ಕಿಂತ ಜಾಸ್ತಿ ವರ್ಷ ಆತ ಜೈಲಿನಲ್ಲಿದ್ದ ಆರೋಪಿ, ಆದರೂ ಆತನ ಬೇಲನ್ನು ರದ್ದುಗೊಳಿಸಲಾಗಿದೆ. ಕಾರಣ, ಈತನಿಗೆ ಈಗ ಜಾಮೀನು ಕೊಟ್ಟರೆ ಪ್ರಕರಣದ ಮೇಲೆ ಪರಿಣಾಮ, ವಿಚಾರಣೆಯ ಮೇಲೆ ಪರಿಣಾಮ ಬೀರುತ್ತೆ ಅಂತೇಳಿ. ಸೊ ಈ ಎಲ್ಲ ಅಂಶಗಳನ್ನು ನಾವು ಗಮನಿಸ್ತಾ ಇದ್ರೆ, ಸುಪ್ರೀಂ ಕೋರ್ಟ್ನ ನಿನ್ನೆಯ ತೀರ್ಪಿನ ಅಂಶಗಳನ್ನು ನಾವು ಗಮನಿಸ್ತಾ ಇದ್ರೆ, ಅರವತ್ತಾರು ಪುಟಗಳ ತೀರ್ಪೇನಿದೆ ಅದನ್ನು ಗಮನಿಸ್ತಾ ಇದ್ರೆ, ಬಹುಶಃ ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಮುಗಿದು ತೀರ್ಪು ಬರುವವರೆಗೆ ಜೈಲಿನಲ್ಲೇ ಇರಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಅಂದರೆ ನಿಯರ್ಲಿ ಇನ್ ಕೇಸ್ ಎರಡು ವರ್ಷನೋ ಮೂರು ವರ್ಷನೋ ಒಂದು ವೇಳೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಅಷ್ಟು ಟೈಮ್ ಏನಾದರೂ ಕೋರ್ಟ್ ತೆಗೆದುಕೊಂಡ್ರೆ ಅಷ್ಟು ವರ್ಷನೂ ಕೂಡ ನಟ ದರ್ಶನ್, ನಟ ದರ್ಶನ್ ಅವರ ಗೆಳತಿ ಪವಿತ್ರ ಗೌಡ ಜೊತೆಗೆ ನಟ ದರ್ಶನ್ ಅವರ ಜೊತೆಗೆ ಈ ಕೃತ್ಯದಲ್ಲಿ ಭಾಗಿಯಾಗಿರೋ ಭಾಗಿಯಾಗಿರುವಂಥ ಆರೋಪಗಳನ್ನು ಹೊತ್ತಿರುವಂತಹ ಸಂಗಡಿಗರು, ಅವರ ಗೆಳೆಯರು ಯಾರಿದ್ದಾರೆ, ಅವರ ಅಭಿಮಾನಿಗಳು ಯಾರಿದ್ದಾರೆ, ಅವರೆಲ್ಲರೂ ಕೂಡ ಜೈಲಿನಲ್ಲೇ ಇರಬೇಕಾಗುತ್ತೆ ಕನಿಷ್ಠ ಎರಡರಿಂದ ಮೂರು ವರ್ಷ, ಅಥವಾ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಮುಗಿದು ತೀರ್ಪು ಬರುವವರೆಗೆ.